ಹಲೋ, ಹಾಯ್, ನಮಸ್ತೆ, welcome back to my channel. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬನ್ನಿ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತಿನ ವೀಡಿಯೋದಲ್ಲಿ ನಾನು ಸ್ಲೀವ್ಗೆ ಯಾವ ರೀತಿ ಪಫ್ ಕೊಡೋದು, ಯಾವ ರೀತಿ ಕಟ್ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ನೋಡೋಣ. ಮೊದಲಿಗೆ ಈ ಥರ ಎಡ್ಜಸ್ ಇರುತ್ತಲ್ವ, ಎರಡು ಕಡೆ ಎಡ್ಜಸ್ನ ಈ ಈ ಕಡೆ ಹಾಕ್ಕೋಬೇಕು, ನಮ್ಮ ಕಡೆ ಹಾಕ್ಕೋಬೇಕು. ನೋಡಿ ಈ ಥರ ಇರುತ್ತೆ ನೋಡಿ. ಆ ಕಡೆ ಎಡ್ಜಸ್ಟು ಅದನ್ನು ಈ ಕಡೆಗೆ ಈ ಥರ ಹಾಕ್ಕೋಬೇಕು. ನೀಟಾಗಿ ಲೆವೆಲಾಗಿ ಹಾಕ್ಕೋಬೇಕು. ಇದು ನೀಟಾಗಿ ಲೆವೆಲಾಗಿ ಕಟ್ ಮಾಡಬೇಕು. ಅದಾದಮೇಲೆ ಈ ಕಡೆ ಪಾರ್ಟ್ ಇರುತ್ತಲ್ಲ, ಅದನ್ನು ಮತ್ತೆ ನಮ್ಮ ಕಡೆಗೇನೆ ಈ ಥರ ಹಾಕ್ಕೋಬೇಕು. ಅಲ್ಲಿಗೆ ನಾಲ್ಕಾಗುತ್ತೆ, ಇದು ಇದೆರಡು ಇದೆರಡು ಆಗುತ್ತೆ. ಈ ಥರ ನೀಟಾಗಿ ಲೆವೆಲಾಗಿ ಈ ಥರ ಹಾಕೋಬೇಕಾಗುತ್ತೆ. ಈ ಥರ ಹಾಕ್ಕೊಂಡಾದಮೇಲೆ ಸ್ಟಿಚಿಂಗಿಗೋಸ್ಕರ ನಾವು ಒಂದು ಅರ್ಧ ಇಂಚು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಇದು ಸ್ಟಿಚಿಂಗಿಗೋಸ್ಕರ ಒಂದು ಅರ್ಧ ಇಂಚು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಅದಾದಮೇಲೆ ಅವ್ರ ಅಳತೆಗೆ ಏನು ಕೊಟ್ಟಿರ್ತಾರಲ್ಲ ಸ್ಲೀವ್ಸ್ದು ಉದ್ದ, ಅದನ್ನು ನಾವು ಅಳತೆ ಮಾಡ್ಕೋಬೇಕಾಗುತ್ತೆ. ಒಂಬತ್ತಿದೆ, ಇಲ್ಲಿಂದ ಇಲ್ಲಿಗೆ ಒಂಬತ್ತು ಇಂಚು ಮಾರ್ಕ್ ಮಾಡ್ಕೋಬೇಕು. ಅದಾದಮೇಲೆ ಇಲ್ಲಿಗೊಂದು ಲೈನ್ ಹಾಕಬೇಕು. ನೋಡಿ, ನೀವು ನಾವೇನು ಒಂಬತ್ತು ಇಂಚಿಗೆ ಮಾರ್ಕ್ ಮಾಡ್ಕೊಂಡ್ವಲ್ಲ, ಈ ಥರ ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳೋಣ. ಇಲ್ಲಿಂದ ಮೂರು ಡೌನು ಮೂರು ಮೂರು ಇಂಚಿಗೆ ಒಂದು ಮಾರ್ಕ್ ಮಾಡಿಕೊಂಡು ಈ ಥರ ಒಂದು ಲೈನ್ ಹಾಕ್ಕೋಬೇಕು. ಹಾಕ್ಕೊಂಡಾದಮೇಲೆ ಇಲ್ಲಿ ಒಂದು ಇಂಚಿಗೊಂದು ಮಾರ್ಕ್ ಮಾಡ್ಕೋಬೇಕು. ಈ ಥರ ಮಾರ್ಕ್ ಮಾಡ್ಕೊಂಡು ನಾವೇನು ಬ್ಲೌಸ್ ಕಟ್ ಮಾಡಿರ್ತೀವಲ್ವ, ಈ ಥರ ಬ್ಯಾಕ್ ಸೈಡ್ದು ನಾವೇನು ಕಟ್ ಮಾಡ್ಕೊಂಡಿರ್ತೀವಲ್ವ ಬ್ಯಾಕ್ ಸೈಡ್ ಪಾರ್ಟ್ದು, ಅದನ್ನು ತೊಗೊಂಡು ಇಲ್ಲಿ ನಾವು ಇಷ್ಟು ಸ್ಟಿಚಿಂಗ್ ಹೋಗುತ್ತೆ. ಇಷ್ಟು ಇಷ್ಟು ಒಂದು ಅರ್ಧ ಇಂಚಷ್ಟು ಸ್ಟಿಚಿಂಗ್ ಕಾಲು ಭಾಗದಷ್ಟು ಹೋಗುತ್ತೆ. ಅಷ್ಟು ಹೋದ್ಮೇಲೆ ಇಷ್ಟು ಮಡಚ್ಕೊಂಬಿಟ್ಟು ನಾವು ಅದು ಎಲ್ಲಿಗೆ ಮಾರ್ಕ್ ಬರುತ್ತೆ ನೋಡಿ, ಅದು ಎಲ್ಲಿಗೆ ಮಾರ್ಕ್ ಬರುತ್ತೆ ಅಲ್ಲಿಗೊಂದು ಮಾರ್ಕ್ ಮಾಡ್ಕೋಬೇಕಾಗುತ್ತೆ. ಈ ಥರ ಒಂದು ಮಾರ್ಕ್ ಮಾಡ್ಕೋಬೇಕು. ಅದಾದಮೇಲೆ ಇದು ಏನು ಒಂದು ಇಂಚಿಗೆ ಮಾರ್ಕ್ ಮಾಡಿರ್ತೀವಲ್ಲ ಅಲ್ಲಿವರೆಗೂ ಈ ಥರ ಸ್ಟ್ರೈಟೇ ಬರಬೇಕು. ಅದಾದಮೇಲೆ ಈ ಥರ ಎಸ್ ಥರ ಬರಿಬೇಕಾಗುತ್ತೆ ನೋಡಿ, ಈ ಥರ.
ಈ ಥರ ಬರ್ಕೊಂಡಾದಮೇಲೆ ಈಗ ಇದು ಮಾಮೂಲಿ ಸೇಮ್ ಇರುತ್ತೆ. ಅವ್ರದ್ದು ಸ್ಲೀವು ಇದೆಷ್ಟಿತ್ತು ಮೆಜರ್ ನೋಡಿಕೊಂಡು ಸುತ್ತಳತೆ ಅದಕ್ಕೊಂದು ಮಾರ್ಕ್ ಮಾಡ್ಕೊಳ್ಳೋಣ. ಒಂದೆರಡು ಇಂಚು ಎಕ್ಸ್ಟ್ರಾ. ಇದು ಬಟ್ಟೆ ಸಾಲ್ಟೇಜ್ ಐತೆ, ಪ್ಯಾಚ್ ಹಾಕಬೇಕಾಗುತ್ತೆ. ಇವಾಗ ಪಫಿಗೆ ನಾವು ಮಾಮೂಲಿ ಈ ಸ್ಲೀವ್ ಅಳತೆ ಆದಮೇಲೆ ಇಲ್ಲಿಂದ ನಾವು ಮೂರು ಇಂಚು ಮೂರು ಇಂಚಿಗೊಂದಿಲ್ಲಿ ಮಾರ್ಕ್ ಮಾಡ್ಕೊಳ್ಳೋಣ. ಅದಾದಮೇಲೆ ಇಲ್ಲೊಂದು ಸ್ಟ್ರೈಟ್ ಲೈನ್ ಹಾಕೊಳ್ಳೋಣ. ನೋಡಿ, ಈ ಥರ ಸ್ಟ್ರೈಟ್ ಲೈನ್ ಹಾಕ್ಕೊಂಡು ಇಲ್ಲಿಂದ ಒಂದು ಒಂದೂವರೆ ಇಂಚಿಗೊಂದು ಮಾರ್ಕ್ ಮಾಡ್ಕೊಳ್ಳೋಣ. ಅದಾದಮೇಲೆ ಇಲ್ಲಿಂದ ಎರಡೂವರೆ ಇಂಚಿಗೊಂದು ಮಾರ್ಕ್ ಮಾಡ್ಕೊಳ್ಳೋಣ. ಇದು ಒಂದೂವರೆ ಇಂಚು, ಇದು ಎರಡೂವರೆ ಇಂಚು. ಇಲ್ಲಿಂದ ಇಲ್ಲಿಗೆ ಮೂರು ಇಂಚು ಐತೆ. ಮಾರ್ಕ್ ಮಾಡಿಕೊಂಡು ಇಲ್ಲಿ ಇಲ್ಲಿಂದ ಇಲ್ಲಿ ಎರಡು ಇಂಚಿಗೊಂದು ಮಾರ್ಕ್ ಮಾಡ್ಕೊಳ್ಳೋಣ. ಎರಡು ಇಂಚು. ಇವಾಗ ನಾವು ಏನು ಮಾರ್ಕ್ ಮಾಡ್ಕೊಂಡಿದ್ವಲ್ಲ ಇದನ್ನು ಈಗ ಇದನ್ನು ಸೇರಿಸೋಣ. ನೋಡಿ, ಈ ಥರ ಈ ಥರ ಮೂರು ಪಾಯಿಂಟನ್ನು ನೀಟಾಗಿ ಈ ಥರ ಜಾಯಿನ್ ಮಾಡಬೇಕಾಗುತ್ತೆ. ಇದು ಇದು ಒಂದೂವರೆ, ಇದು ಎರಡೂವರೆ, ಇದು ಎರಡು ಎರಡು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ವಿ. ಈಗ ಈ ಮೂರು ಪಾಯಿಂಟ್ ಏನಿದೆಯೋ ಆ ಮೂರು ಪಾಯಿಂಟನ್ನು ಜಾಯಿನ್ ಮಾಡ್ಕೊಂಡಿದ್ದೀನಿ. ಈಗ ಜಾಯಿನ್ ಮಾಡ್ಕೊಂಡಾದಮೇಲೆ ಇದನ್ನು ಕಟ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಥರ ಕಟ್ ಮಾಡಿಕೊಂಡ್ರೆ ಇಷ್ಟು ಈ ಥರ ಇಲ್ಲಿವರೆಗೂ ಏನು ಪಾಯಿಂಟ್ ಇದೆಯೋ ನಮ್ಮದು ಇಷ್ಟುವರೆಗೂ ನೆರಿಗೆ ಬರುತ್ತೆ. ಇಲ್ಲಿವರೆಗೂ ನೆರಿಗೆ ಬರುತ್ತೆ. ಇದು ಸೇಮ್ ಅಳತೆ ಏನಿರುತ್ತೋ ಅಷ್ಟೇ ಬರುತ್ತೆ. ಲೆಂತು ಅಷ್ಟೇ, ಅದು ಏನೂ ಹೆಚ್ಚು ಕಡಿಮೆ ಆಗಲ್ಲ. ಅವ್ರು ನಾವೆಷ್ಟು ಲೆಂತ್ ಕೊಟ್ಟಿರ್ತಾರೋ ಅಷ್ಟೇ ಬರುತ್ತೆ. ಇದು ಮಾತ್ರ ಈ ಥರ ನೆರಿಗೆ ನೆರಿಗೆ ಥರ ಬರುತ್ತೆ. ಅದಾದಮೇಲೆ ಇದನ್ನು ಮೇನ್ ಕ್ಲಾತಿಗೆ ಹಾಕ್ಕೊಂಡು ಅದೇ ರೀತಿ ಕಟ್ ಮಾಡ್ಕೊಂಡು ಕಟ್ ಮಾಡ್ಕೊಳೋದಷ್ಟೇ. ಈ ಥರ ಒಂದು ಹಾಕ್ಕೋಬೇಕಾಗುತ್ತೆ ಮಾರ್ಕ್. ಯಾಕೆ ಅಂತಂದರೆ ಮಿಸ್ ಆಗಿಬಿಡುತ್ತೆ ಅಂತ ಈ ಥರ ಒಂದು ಮಾರ್ಕ್ ಮಾಡಿಕೊಂಡ್ರೆ ಎರಡೂ ಒಂದೇ ಥರ ಫೇಸಲ್ಲಿರುತ್ತೆ, ಗೊತ್ತಾಗುತ್ತೆ ಅವಾಗ ನಾವು ಸ್ಟಿಚ್ ಮಾಡ್ಬೇಕಾದ್ರೆ.
ಈ ಥರ ಮೇಯ್ನ್ ಕ್ಲಾತ್ ಮೇಲೆ ಹಾಕ್ಬಿಟ್ಟು ಇದನ್ನು ಈ ಥರ ಕಟ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಎಕ್ಸ್ಟ್ರಾ ಬಟ್ಟೆ ಬಿಟ್ಬಿಟ್ಟು ಈ ಥರ ಕಟ್ ಮಾಡಿಕೊಂಡು ನಿಮಗೆ ಎಷ್ಟು ಬೇಕೋ ಅಷ್ಟು ಇದಾದಮೇಲೆ ಸ್ಟಿಚ್ ಮಾಡೋದು. ಸ್ಟಿಚ್ ಮಾಡಬೇಕಾದ್ರಷ್ಟೇ ಇದೇನು ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ ಇಲ್ಲಿಂದನ ನೆರಿಗೆ ಸ್ಟಾರ್ಟ್ ಮಾಡಬೇಕು. ಇಲ್ಲಿ ಇಲ್ಲಿ ಆಫ್ ಬರಬೇಕು, ಅದಾದಮೇಲೆ ಇಲ್ಲಿಂದ ಮತ್ತೆ ನೆರಿಗೆ ಸ್ಟಾರ್ಟ್ ಮಾಡಬೇಕು. ಚೆನ್ನಾಗಿ ಬರುತ್ತೆ. ಸ್ಟಿಚ್ ಮಾಡ್ಬೇಕಾದ್ರೆ ತೋರಿಸ್ತೀನಿ ಇದನ್ನು. ನೋಡಿ, ಎಲ್ಲ ಈಗ ಮೇನ್ ಕ್ಲಾತ್ ಮೇಲೆ ಇಟ್ಬಿಟ್ಟು ಲೈನಿಂಗ್ ಎಲ್ಲ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಬಟ್ಟೆ ಸಾಲ್ಟೇಜ್ ಇತ್ತು, ಅದಕ್ಕೆ ಪ್ಯಾಚ್ ಕೊಟ್ಟಿದ್ದೀನಿ. ಇಲ್ಲೇನು ನಾವು ಮಾರ್ಕ್ ಮಾಡ್ಕೊಂಡಿದ್ವಲ್ಲ ಎರಡೂವರೆ ಇಂಚಿಗೆ, ಇಲ್ಲಿಂದ ನಾವು ನೆರಿಗೆ ಅನ್ನೋದು ಪಫ್ಗೆ ಈ ಥರ ನೆರಿಗೆ ಕೊಡ್ಕೊತ ಬರಬೇಕಾಗುತ್ತೆ. ನಿಧಾನಕ್ಕೆ ಇಲ್ಲಿ ಇಲ್ಲಿ ಮಧ್ಯಕ್ಕೆ ಏನು ಮಾರ್ಕ್ ಮಾಡ್ಕೊಂಡಿರ್ತೀವ ಅಲ್ಲೇವರೆಗೂ ಈ ಥರ ನೆರಿಗೆ ಕೊಡಬೇಕಾಗುತ್ತೆ. ಆಯಿತು. ಈಗ ಈಗ ಇದಕ್ಕೆ ಆಪೋಸಿಟಾಗಿ ಕೊಡಬೇಕು, ಮತ್ತೆ ಈ ಕಡೆಗಿಂದ ಸ್ಟಾರ್ಟ್ ಮಾಡಬೇಕು.
ನಿಧಾನಕ್ಕೆ ಈ ಥರ ನೆರಿಗೆಗಳನ್ನ ಕೊಟ್ಕೊಂತ ಬರಬೇಕು, ಚೆನ್ನಾಗಿ ಬರುತ್ತೆ ಅವಾಗ. ಈ ಸೆಂಟರ್ದೇನಿಲ್ಲಿ ಮಾರ್ಕ್ ಮಾಡಿರ್ತೀವಲ್ಲ ಅಲ್ಲಿವರೆಗೂ ಈ ನೆರಿಗೆ ಅನ್ನೋದೇನಿರುತ್ತೆ ಅದನ್ನು ಕೊಡಬೇಕಾಗುತ್ತೆ.
ನೋಡಿ, ಈಗ ಕೊಟ್ಟಿದ್ದಾಯಿತು. ಈ ಥರ ಬರುತ್ತೆ, ಈ ಥರ ಕಾಣಿಸುತ್ತೆ.
ಮೆಜರ್ಮೆಂಟ್ ಮಾತ್ರ ಸೇಮ್ ಇರುತ್ತೆ. ಇದು ಪಫ್ದು ಅಷ್ಟೇ ಮಾತ್ರ ಈ ಥರ ಬರುತ್ತೆ, ನೋಡೋಕ್ಕೂ ಚೆನ್ನಾಗಿರುತ್ತೆ. ನೋಡಿ ಈ ಥರ ಕಾಣಿಸ್ತಾ ಇದೆ. ಇವತ್ತಿನ ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಇದರಲ್ಲಿ ಏನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ತಿಳಿಸಿ.